ನಮಸ್ಕಾರ ವೀಕ್ಷಕರೇ ಕೋಲಾರ ಜಿಲ್ಲೆಗೆ ಆಗಮಿಸಿದ ಚಿತ್ರದುರ್ಗದ ಪೀಠಾಧ್ಯಕ್ಷರಾದ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯಸ್ವಾಮಿರವರು ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಮಾದಿಗ ಸಮುದಾಯದ ಜನಜಾಗೃತಿ ಆಂದೋಲನವನ್ನು ಕೋಲಾರ ಜಿಲ್ಲೆಯಿಂದ ಪ್ರಾರಂಭ ಮಾಡಿದರು ಕೋಲಾರ ಜಿಲ್ಲೆಗೆ ಆಗಮಿಸುವ ವೇಳೆ ಹೊಸಕೋಟೆ ತಾಲೂಕಿನ ಮಾದಿಗ ಸಮುದಾಯದಿಂದ ಸ್ವಾಮೀಜಿಯವರಿಗೆ ಅದ್ದೂರಿಯಾಗಿ ಸ್ವಾಗತವನ್ನು ಕೋರಲಾಯಿತು ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ ಎ ಕನ್ನಡ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಗೊಂದಲ ವಾತಾವರಣ ನಿರ್ವಹಣ ಆಗಿದೆ ಅಂತ ಹೇಳಿ ಸರ್ಕಾರದವರು ಎರಡು ತಿಂಗಳ ಅವಧಿಯಲ್ಲಿ ಈ ಗೊಂದಲವನ್ನು ನಿವಾರಣೆ ಮಾಡಬೇಕಂತ ತೀರ್ಮಾನ ಮಾಡಿ ಒಂದು ಆಯೋಗವನ್ನು ರಚನೆ ಮಾಡಿದ್ದಾರೆ ಅದರಲ್ಲಿ ಸುಮಾರು ಏಳು ಲಕ್ಷ ಜನರು ಏಕೆ ಮತ್ತು ಡಿ ಅಂತೇಳಿ ಬರೆದು ಅವರು ಯಾವ ಸಮುದಾಯದವರು ಅಂಥೇಳಿ ನಿಖರವಾಗಿ ಮಾಹಿತಿ ಇಲ್ಲ ಅನ್ನುವಂಥ ಗೊಂದಲ ಸರ್ಕಾರಕ್ಕಿರೋದ್ರಿಂದ ನಾವು ಕೂಡ ಮುಂದಿನ ದಿನಗಳಲ್ಲಿ ಈ ಏಕೆ ಏಡಿ ಅನ್ನುವಂಥದ್ದನ್ನು ಬಿಟ್ಟು ನಾವು ನಮ್ಮ ನಿಜವಾದ ಜಾತಿ ಯಾವುದು ಅದು ಮಾದಿಗರು ಅಥವಾ ಛಲವಾದಿಗಳು ಸೊ ಈ ರೀತಿಯಾಗಿ ಬರೆದ್ರೆ ಸ್ಪಷ್ಟವಾಗಿರುವಂಥ ಅಂಕಿಅಂಶಗಳು ಸರ್ಕಾರಕ್ಕೆ ವರದಿ ಬರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ನಮ್ಮ ಸಮುದಾಯದ ಕಾಲೋನಿಗಳಿಗೆ ಹೋಗಿ ನಾವು ಜಾಗೃತಿಯನ್ನು ಮೂಡಿಸುವ ಮೂಲಕ ಎ ಕೆ ಕೆಇ ಡಿ ಅಂತೇಳಿ ಬರೆಸ್ಬೇಡಿ ನಮ್ಮ ಮೂಲ ಜಾತಿಯ ಹೆಸರು ಮಾದಿಗರು ಅನ್ನುವಂಥ ನಿಟ್ಟಿನಲ್ಲಿ ಬರೆಸ್ಬೇಕಂತೇಳಿ ಈ ಒಂದು ಜಾಥವನ್ನು ಆರಂಭ ಮಾಡಿ ಸರ್ ಪ್ರಮುಖವಾಗಿ ಸರ್ಕಾರಿ ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ ಕೆ ಎ ಕನ್ನಡ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್